ಅದಕ್ಕೆ ಓಪನ್ ಚಾಲೆಂಜ್ ನಾ ಕೊಡ್ತೀನಿ ರೀ. ಇವತ್ತು ನೀವೇನು ಬಂದಿಲ್ಲ, ಚುಟ್ಕಿ ಹೊಡೆದು ಓಪನ್ ಚಾಲೆಂಜ್ ಕೊಡ್ತೀನಿ ರೀ. ಇಪ್ಪತ್ತು ವರ್ಷ ಕಾಲಕ್ಕೆ ರೀ ಹಂಡ್ರೆಡ್ ಪರ್ಸೆಂಟೇಜ್ ಮಕ್ಳು ಆತಾರ. ಹೆಣ್ಣು ಆಲೆಕ ಗಂಡ ಆಲೆಕ ಹಂಡ್ರೆಡ್ ಪರ್ಸೆಂಟೇಜ್ ಮಕ್ಳು ಅದ. ನನ್ನ ಗ್ಯಾರಂಟಿ ನನ್ನ ಕಡೆಗೆ ಹತ್ತದ. ಅಟ್ಟು ಗ್ಯಾರಂಟಿ ನನ್ನ ಕಡೆಗೆ ಅದು. ಏನೇ ಇರ್ಲಾಕ ಅದು ಡಾಕ್ಟ್ರ್ ಇವತ್ತು ಆಗಲ್ಲ ತನ್ಲಾಕ ಈ ಥರದ ಹಣ್ಣು ಹಂಪ್ಲ ಹಾಕ್ತೀನಿ, ಏನು ಕೊಡ್ಬೇಕು ನಾ ಕೊಡ್ತೀನಿ. ಅದ್ರ ಮ್ಯಾಲ ಒಂದು ಸಾವಿರದ ಒಂದು ಪರ್ಸೆಂಟೇಜ್ ಆಗ್ಬೇಕು, ಅದು ನನ್ನ ಗ್ಯಾರಂಟಿ.
ನಮಗೇನಾದ್ರು ಕಷ್ಟ ಬಂದರೆ ನಾವು ಯಾರನ್ನು ಕರಿತೀವಿ? ಭಗವಂತನ ಕರಿತೀವಿ. ಅಂದರೆ ಒಂದು ಶಕ್ತಿ ಇದೆ, ಅದನ್ನು ನಾವು ಕರಿತಾ ಇರ್ತೀವಿ. ಏನಾದ್ರು ಕಷ್ಟ ಬಂದರೆ, ಅಯ್ಯೋ ದೇವರೇ ನನಗೆ ಕಾಪಾಡಪ್ಪ, ದೇವರೇ ನನ್ನ ಕಷ್ಟ ಪರಿಹಾರ ಮಾಡಪ್ಪ ಅಂತ. ಯಾವ ಮುತ್ಯಗಳಾಗಲಿ ಬಾಬಾಗಳಾಗಲಿ ಸ್ವಾಮಿಗಳ ಹೆಸರು ನಮ್ಮ ಬಾಯಲ್ಲಿ ಬರೋದೇ ಇಲ್ಲ. ಅಂಥ ಒಂದು ದೊಡ್ಡದಾದ ಶಕ್ತಿ ಇರಬೇಕಾದ್ರೆ ನಾವು ಯಾಕೆ ಸಣ್ಣ ಪುಟ್ಟ ಸ್ಥಳಗಳಲ್ಲಿ ಶಕ್ತಿ ಇದೆ, ವ್ಯಕ್ತಿಗಳಲ್ಲಿ ಶಕ್ತಿ ಇದೆ ಅಂತ ಹೇಳಿ ಯಾಕೆ ನಂಬಬೇಕು? ನೋಡಿ, ಈ ಥರ ನಂಬಿಕೆ ಹುಟ್ಕೋಬೇಕಾದ್ರೂ ಕೂಡ ಒಂದು ಕಾರಣ ಇದೆ, ಹೇಳ್ತೀನಿ ಯಾಕೆ ಅಂತ. ನೋಡಿ, ಕಷ್ಟಗಳು ಸಾಮಾನ್ಯ, ಸರ್ವೇ ಸಾಮಾನ್ಯ. ಯಾರಿಗೆ ಜೀವನ ಅರ್ಥ ಆಗೋದಿಲ್ವೋ ಅವರಿಗೆ ಕಷ್ಟಗಳು ತುಂಬ ದೊಡ್ಡದಾಗಿ ಕಾಣಿಸ್ತವೆ. ಈ ಭಾವನಾ ಜೀವಿಗಳಾಗಿರ್ತಾರೆ ನೋಡಿ, ಅವರಿಗಂದ್ರಕ್ಕೂ ಸಿಕ್ಕಾಪಟ್ಟೆ ಒಂದು ಸಣ್ಣದಾಗಿದ್ರೂ ಕೂಡ ದೊಡ್ಡ ಕಷ್ಟ ಆಯಿತು ಅಂತ ಹೇಳಿ ಭಾವಿಸ್ತಾರೆ. ಈ ಥರ ಕಷ್ಟಗಳು ಬಂದಾಗ ಅವರು ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಾರೆ, ಅವುಗಳ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದು. ಅವ್ರ ಸುತ್ತಮುತ್ತ ಎಲ್ಲ ಸರಿ ಇರುತ್ತೆ, ಆಲ್ಮೋಸ್ಟ್ ಆಲ್ ಫ್ಯಾಮಿಲಿ ಇರುತ್ತೆ, ಒಂದು ಕೆಲಸ ಇರುತ್ತೆ, ಸ್ಯಾಲ್ರಿ ಏನೋ ಬರ್ತಾ ಇರುತ್ತೆ, ಎಲ್ಲ ನಡೀತಾ ಇರುತ್ತೆ. ಆದರೂ ಇದು ಒಂದು ಕಷ್ಟ ಇದೆಯಲ್ಲ, ಯಾಕೆ? ಇದರಿಂದ ಏನಾದ್ರು ನನ್ನ ಜೀವನಕ್ಕೆ ಮುಂದೆ ಕಷ್ಟ ಆಗುತ್ತೇನೋ, ಇಲ್ಲಾಂದರೆ ಏನಾದ್ರು ಒಂದು ನನಗೆ ಕಾಡ್ತಾ ಇದೆಯೇನೋ ಅನ್ನೋ ಒಂದು ಭಯ ಅವರಲ್ಲಿ ಕೂಡ ಹುಟ್ಟುತ್ತೆ. ನೋಡಿ, ಅವರ ಒಂದು ಮನಸ್ಥಿತಿ ಈ ರೀತಿ ಇರಬೇಕಾದ್ರೆ, ರೈಟ್, ಈ ರೀತಿ ಇರಬೇಕಾದ್ರೆ ಅವ್ರ ಮನಸ್ಸು ಬಲಹೀನತೆಯಲ್ಲಿರುತ್ತೆ. ಆ ಒಂದು ಸಮಯದಲ್ಲಿ ಬಲಹೀನತೆಯಲ್ಲಿದ್ದಾಗ ಯಾರಾದರೂ ನಿಮ್ಮ ಈ ಒಂದು ಕಷ್ಟಕ್ಕೆ ಆ ಒಂದು ಜಾಗದಲ್ಲಿ ಪರಿಹಾರ ಸಿಗುತ್ತೆ ಅಂತ ಹೇಳಿದರೆ ಸಾಕು, ಅದನ್ನು ಸಡನ್ ಆಗಿ ನಂಬಿಡ್ತಾರೆ. ಈ ಒಂದು ವಿಷಯನೂ ಕೂಡ ಆಗಿರ್ಬೋದು, ಇಂಥ ಒಂದು ವಿಚಾರಗಳನ್ನ ನಂಬೋದಕ್ಕೆ ಇದು ಒಂದು ಕೂಡ ಕಾರಣ ಆಗಿರ್ಬೋದು. ನೋಡಿ, ನೀವು ಬೇರೆ ಯಾರ ಹತ್ರನಾದ್ರೂ ಹೋಗಿ, ಈ ಸ್ವಾಮೀಜಿಗಳಾಗ್ಲಿ, ಬಾಬಾಗಳಾಗ್ಲಿ, ಮುತ್ಯಗಳಾಗ್ಲಿ, ಅವ್ರ ಹತ್ರ ಹೋಗ್ರಿ, ಅವರು ಸಮಸ್ಯೆಗಳು ಹೇಳೋದು ನಿಮ್ಮ ಹತ್ರ ಇರೋದನ್ನೇ ಹೇಳ್ತಾರೆ. ಅಂದ್ರೆ ಎಲ್ಲರಲ್ಲೂ ಇರವೇ ಅವು, ಕಾಮನ್ ಆಗಿರ್ತವೆ ಅವು, ಎಲ್ಲರಲ್ಲೂ ಇರ್ತವೆ, ಕಾಮನ್ ಆಗಿರ್ತವೆ. ಬಟ್ ಎಲ್ಲರಲ್ಲಿ ಇರೋದನ್ನೇ ಅವರು ನಿಮಗೆ ಹೇಳಿದಾಗ ಅದು ನಿಮಗೆ ದೊಡ್ಡದಾಗಿ ಕಾಣಿಸುತ್ತೆ. ಅಯ್ಯೋ, ನನಗೆ ಮಾತ್ರ ಈ ಒಂದು ಕಷ್ಟ ಇದೆ ಅಲ್ವಾ, ಯಾಕಿದೆ ಅಂತ ಹೇಳಿ ಸಡನ್ ಆಗಿ ನಂಬ್ತೀರ. ಯಾಕೆ ಅಂತಂದ್ರೆ ನೋಡಿ, ಈ ಸ್ವಾಮಿಗಳು, ಬಾಬಾಗಳು, ಮುತ್ಯಗಳು ಅವರ ಒಂದು ವೇಷಭೂಷಣವನ್ನ ನೋಡಿದ್ರೆ, ರೈಟ್, ನಿಮಗೆ ಅವರೊಂಥರ ದೇವತಾ ಮನುಷ್ಯರು ಅಂತ ಕಾಣುತ್ತೆ ಒಂದು. ಇನ್ನೊಂದೇನಂದ್ರೆ, ಅವ್ರ ಸುತ್ತಮುತ್ತ ಜನ ತುಂಬಾ ಜನ ಇರ್ತಾರೆ, ಅಲ್ಲಿಗೆ ತುಂಬಾ ಜನ ಬರ್ತಾ ಇರ್ತಾರೆ. ಹಾಗಾಗಿ ಅವ್ರು ಹೇಳಿದ್ದನ್ನ ನೀವು ನಂಬೋಕೆ ಇದು ಕೂಡ ಕಾರಣ ಆಗ್ಬೋದು. ಯಾಕಂದ್ರೆ ಅಷ್ಟು ಜನ ನಂಬ್ತಾ ಇದ್ದಾರೆ, ನಾವ್ಯಾಕೆ ನಂಬಾರ್ದು, ಹೌದು ಅವ್ರು ಹೇಳ್ತಾ ಇರೋದು ನಿಜ ಅಂತ ನಿಮಗೆ ಅನ್ಸೇ ಅನ್ಸುತ್ತೆ. ನೋಡಿ, ಜೀವನದಲ್ಲಿ ಜೀವನದಲ್ಲಿ ನಮ್ಮ ಲೈಫಲ್ಲಿ ಕಷ್ಟನೇ ಬರಲಿ ಸುಖನೇ ಬರಲಿ, ರೈಟ್, ಅವು ಏನು ಸುಮ್ ಸುಮ್ಮನೆ ಬಂದಿರಲ್ಲ. ನಮ್ಮ ಲೈಫಲ್ಲಿ ಅದು ಆಗ್ಬೇಕು ಅಂತ ಇರುತ್ತೆ, ಆಗ್ತಾ ಇರುತ್ತೆ. ಇವಾಗ ನಮಗೊಂದು ಕಷ್ಟ ಬಂದಿದೆ ಅಂದ್ರೆ ನಾವು ಅದನ್ನ ಫೇಸ್ ಮಾಡಬೇಕು ಅನ್ನೋದಿರುತ್ತೆ, ನಾವು ಅದನ್ನ ಫೇಸ್ ಮಾಡಬೇಕು. ನಾವೇನ್ ಮಾಡ್ತೀವಿ ಗೊತ್ತಾ, ಅದರಿಂದ ಬಚಾವಾಗೋಕೆ ಹೋಗ್ತಾ ಇರ್ತೀವಿ, ಅದರಿಂದ ತಪ್ಪಿಸ್ಕೊಳ್ಳೋಕೆ ಹೋಗ್ತಾ ಇರ್ತೀವಿ. ಆವಾಗಲೇ ವ್ಯಕ್ತಿ ಇಂಥವುಗಳಿಗೆ ಜಾಸ್ತಿ ಹೆದರೋದು.
ಕಷ್ಟಗಳು ಯಾರಿಗೆಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಇದ್ದೇ ಇರ್ತವೆ. ನೋಡಿ, ಈ ದೊಡ್ಡ ದೊಡ್ಡ ಶ್ರೀಮಂತರಾಗ್ಲಿ, ಎಜುಕೇಟೆಡ್ ಪೀಪಲ್ ಆಗಲಿ, ಒಂದು ಉನ್ನತ ಸ್ಥಾನದಲ್ಲಿರೋ ವ್ಯಕ್ತಿಗಳಾಗ್ಲಿ ಇಂಥ ಕ್ಷೇತ್ರಗಳಿಗೆ ಬರೋದಿಲ್ಲ. ತುಂಬ ನಾರ್ಮಲ್ ಆಗಿರೋ ವ್ಯಕ್ತಿಗಳು, ತುಂಬ ನಾರ್ಮಲ್ ಆಗಿರೋ ವ್ಯಕ್ತಿಗಳು ಬರ್ತಾರೆ. ನೋಡಿ, ಇವಾಗ ನಿಮಗೆ ಮಕ್ಕಳಾಗಿರೋದಿಲ್ಲ, ರೈಟ್? ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗ್ತೀರಾ ಅಥವಾ ಯಾರೋ ಒಬ್ರು ಮುತ್ಯಗಳ ಹತ್ರ ಹೋಗ್ತೀರಾ. ಹ್ಮ್ ಹೋದಾಗ ಅವ್ರು ಹೇಳ್ತಾರೆ, ನಾನು ನಿಮ್ಮ ಸಮಸ್ಯೆನ ಬಗೆಹರಿಸ್ತೀನಿ, ನಾನು ಹೇಳ್ದಂಗೆ ಮಾಡಿ ಅಂತಂದು ಹೇಳ್ತಾರೆ. ನಿಮಗೆ ಮಕ್ಕಳಾಗ್ತವೆ. ಅವಾಗ ನೀವೇನು ಅನ್ಕೊಂತೀರಾ, ಹಂಡ್ರೆಡ್ ಪರ್ಸೆಂಟ್ ಆಗಿ ಇವರೇ ನಮಗೆ ಮಕ್ಕಳು ಆಗೋ ಥರ ಮಾಡಿದ್ದು, ಇವ್ರ ಹತ್ರನೇ ಶಕ್ತಿ ಇದೆ, ಪವಾಡ ಪುರುಷರು ಅಂತ ಹೇಳಿ ಭಾವಿಸ್ತೀರಾ. ಈ ಒಂದು ಪ್ರಪಂಚದಲ್ಲಿ ಎಷ್ಟು ಜನ ಮಕ್ಕಳು ಹುಡ್ತಾ ಇರ್ತಾರೆ, ರೈಟ್? ಎಷ್ಟು ಜನ, ಮತ್ತು ಅವೆಲ್ಲ ಹೇಗೆ ಹುಟ್ಟಿದ್ವು? ಹಾಂ, ಇವಾಗ ನಾವೆಲ್ಲ ಇದ್ದೀವಿ, ನಾವೆಲ್ಲ ಹೇಗೆ ಹುಟ್ಟಿದ್ವಿ? ನಮ್ಮನ್ನು ಯಾರಾದರೂ ಸ್ವಾಮೀಜಿಗಳು, ಮುತ್ಯಗಳು ಅವ್ರೇನಾರು ನಮಗೆ ಏನಾರು ಅದು ಇದು ಮಾಡಿ ಏನಾರು ಈ ಒಂದು ಭೂಮಿಗೆ ತಂದ್ರ? ಇಲ್ಲ. ಸ್ವಲ್ಪ ಯೋಚನೆ ಮಾಡಬೇಕು, ಬೇರೆ ಬೇರೆ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು. ಈ ಟೈಮ್ ಅನ್ನೋದೇನಿದೆ ಅಲ್ವಾ, ಟೈಮ್ ಯಾವ ಥರ ವರ್ಕ್ ಆಗುತ್ತೆ ಅಂತಂದರೆ, ಒಂದು ಸಮಸ್ಯೆ ಶುರುವಾಗೋದಕ್ಕೂ ಒಂದು ಟೈಮ್ ಇರುತ್ತೆ, ಮತ್ತು ಎಂಡ್ ಆಗೋದಕ್ಕೂ ಒಂದು ಟೈಮ್ ಇರುತ್ತೆ, ರೈಟ್? ಇವಾಗ ನಮಗೆ ಮಕ್ಕಳಾಗಿಲ್ಲ ಅಂತ ಅನ್ಕೊಳ್ಳಿ, ನಾವೇನು ಮಾಡ್ತೀವಿ, ಸುತ್ತಮುತ್ತ ಮಕ್ಕಳಾಗಬೇಕು ಅಂತ ಹೇಳಿ ಪರಿಹಾರಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ. ಯಾರು ಎಲ್ಲೆಲ್ಲಿ ಹೇಳ್ತಾರೋ ಅಲ್ಲೆಲ್ಲಿ ಹೋಗ್ತಾನೆ ಇರ್ತೀವಿ ಸುಮ್ಮನೆ. ಹೀಗೆ ಹೋಗ್ತಾ ಇರಬೇಕಾದ್ರೆ ಎಲ್ಲೋ ಒಂದು ಕಡೆಗೆ ನಾವಿದ್ದಾಗ, ಯಾವುದೋ ಒಂದು ಪುಣ್ಯಕ್ಷೇತ್ರ, ಯಾವುದೋ ಒಂದು ಸ್ವಾಮೀಜಿಗಳು ಮುತ್ಯಗಳ ಹತ್ರ ನಾವು ಇದ್ದಾಗ, ಆ ಒಂದು ಕ್ಷೇತ್ರದ ಮೇಲೆ, ಆ ಒಂದು ಮುತ್ಯಗಳ ಮೇಲೆ ನಂಬಿಕೆ ಇಟ್ಟಾಗ ನಮಗೇನಾಗುತ್ತೆ, ಸಡನ್ ಆಗಿ ಮಕ್ಕಳಾಗುತ್ತೆ ಅಂತ ಅನ್ಕೊಳ್ಳಿ. ಅವಾಗ ನಾವೇನು ಅನ್ಕೊಂತೀವಿ, ಅಯ್ಯೋ ಈ ಮುತ್ಯನಿಂದನೇ ನಮಗೆ ಈ ಒಂದು ಸಮಸ್ಯೆ ಬಗೆಹರಿದಿದ್ದು, ಅವರಲ್ಲಿ ಶಕ್ತಿ ಇದೆ ಅಂತ ಹೇಳಿ ಅನ್ಕೊಂತೀವಿ. ವಿಷಯ ಅದಲ್ಲ, ರೈಟ್? ವಿಷಯ ಅದಲ್ಲ. ನಿಮಗೆ ಸಮಸ್ಯೆ, ಒಂದು ಸಮಸ್ಯೆ ಪರಿಹಾರ ಆಗಬೇಕು ಅನ್ನೋ ಒಂದು ಟೈಮ್ ಇರುತ್ತಲ್ವಾ, ಆ ಟೈಮು ಅದಾಗಿರುತ್ತೆ. ಆ ಟೈಮಲ್ಲಿ ನೀವು ಯಾವುದೋ ಒಂದು ಸ್ವಾಮೀಜಿಗಳ ಹತ್ರ ಯಾವುದೋ ಒಂದು ಕ್ಷೇತ್ರದಲ್ಲಿ ಇರೋದ್ರಿಂದ ನಿಮಗೇನು ಅನ್ಸುತ್ತೆ ಅಂದರೆ, ಹೌದು ನಮಗೆ ಇಲ್ಲಿ ಬಂದಾಗಲೇ ನಮಗೆ ಮಕ್ಕಳಾಯ್ತು, ಇವರೇ ನಮಗೆ ಮಕ್ಕಳಾಗೋ ಥರ ಮಾಡಿದ್ದು, ಇವರೇ ನಮ್ಮ ಸಂಸ ಸಮಸ್ಯೆನ ಬಗೆಹರಿಸಿದ್ದು ಅಂತ ನೀವು ಅನ್ಕೊಂತೀರ. ನೋಡಿ, ಸ್ವಲ್ಪ ಲಾಜಿಕ್ ಆಗಿ ವಿಚಾರ ಮಾಡಿ. ಪ್ರಪಂಚದಲ್ಲಿ ಎಷ್ಟೋ ಜನ ಮಕ್ಕಳು ಹುಡ್ತಾ ಇರ್ತಾರೆ, ಮತ್ತು ಅವನ್ನೆಲ್ಲ ಯಾರು ಹುಟ್ಟಿಸ್ತಾ ಇದ್ದಾರೆ, ರೈಟ್? ಅವೆಲ್ಲ ಹೇಗೆ ಹುಟ್ಟಿದ್ವು? ನನಗೆ ಗೊತ್ತಿರೋ ಹಾಗೆ ತುಂಬ ಒಂದು ಇಪ್ಪತ್ತು ಮೂವತ್ತು ನಲವತ್ತು ವರ್ಷ ಆದಮೇಲೆ ಮಕ್ಕಳಾದವರು ಇದ್ದಾರೆ, ರೈಟ್? ಯಾರನ್ನೂ ನಂಬಿ ಇಲ್ಲ ಕೂಡ ಅವರು, ದೇವ್ರ ಮೇಲೆ ಭಾರ ಆಗ್ತಾ ಇದ್ರು, ಸುಮ್ಮನೆ ಹಾಗೆ ಜೀವನ ನಡೆಸ್ತಾ ಇದ್ರು. ತುಂಬಾ ದಿನಗಳ, ತುಂಬಾ ವರ್ಷಗಳ ನಂತರ ಮಕ್ಕಳಾದವರು ಇದ್ದಾರೆ. ಇಂಥವುಗಳ ಮೇಲೆ ಯಾಕೆ ನಂಬಿಕೆ ಇಡಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ನಂಬಿಕೆ ಸರಿಯಾಗಿರ್ಬೇಕು ಅಂತ ನನ್ನದೊಂದು ಉದ್ದೇಶ ಅಷ್ಟೇ, ಮತ್ತೇನೂ ಇಲ್ಲ. ನೋಡಿ, ಮಕ್ಕಳು ಇವಾಗ ಯಾರೋ ಒಬ್ರು ಮುತ್ಯ ಆ ನನ್ನಿಂದ ಮಕ್ಕಳಾದವು ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಮಕ್ಕಳಾಗೋದು ಅಂದ್ರೆ ಏನು? ಒಂದು ಜೀವನ ಸೃಷ್ಟಿ ಮಾಡೋದು, ಒಂದು ಜೀವನೇ ಸೃಷ್ಟಿ ಮಾಡೋದು.
ನೋಡಿ, ನಮಗೂ ನಿಮಗೂ ಎಲ್ರಿಗೂ ಚೆನ್ನಾಗಿ ಗೊತ್ತಾ ಇದೆ ನಾವು ಹೇಗೆ ಬಂದ್ವಿ ಅಂದರೆ, ನಮ್ಮನ್ನು ತಾಯಿ ಹೊಟ್ಟೆಯಲ್ಲಿ ಬೆಳೆಸಿ ನಮಗೊಂದು ರೂಪ ಕೊಟ್ಟು ನಮಗೊಂದು ಜೀವ ಕೊಟ್ಟು ನಮ್ಮನ್ನು ಈ ಭೂಮಿಗೆ ತಂದೋರು ಯಾರು? ಭಗವಂತ. ಆ ಒಂದು ದೊಡ್ಡ ಶಕ್ತಿ, ಬ್ರಹ್ಮಾಂಡನೇ ಸೃಷ್ಟಿ ಮಾಡಿದ ಶಕ್ತಿ, ಸಕಲ ಜೀವಿಗಳನ್ನು ಸೃಷ್ಟಿ ಮಾಡಿರೋ ಶಕ್ತಿ. ಇವಾಗ ನೋಡಿ, ನಾವು ಯಾವುದೋ ಒಂದು ನಮ್ಮ ಮನೇಲಿ ಸಣ್ಣ ಪುಟ್ಟ ಪ್ರಾಣಿ ಸಾಕಿ ಅದನ್ನ ನಾವೇ ಸಾಕಿದೀವಿ ಅಂತ ಹೇಳ್ತೀವಿ. ಬಟ್ ಕಾಡಲ್ಲಿ ಎಷ್ಟೋ ಕೋಟಿ ಜೀವಿಗಳಿದ್ದಾವೆ, ಅವನ್ನೆಲ್ಲ ಯಾರು ಸಾಕ್ತಾ ಇದ್ದಾರೆ, ರೈಟ್? ಅಂತ ಒಂದು ದೊಡ್ಡ ಶಕ್ತಿ ನಮ್ಮನ್ನ ಸೃಷ್ಟಿ ಮಾಡಿದೆ. ಅಂಥದ್ದೊಂದು ದೊಡ್ಡ ಶಕ್ತಿ ಇರಬೇಕಾದ್ರೆ, ಭಗವಂತ ಇರಬೇಕಾದ್ರೆ ಆ ಒಂದು ಸ್ಥಾನನ ನಾವು ಬೇರೆಯವ್ರಿಗೆ ಯಾಕೆ ಕೊಡಬೇಕು? ನಮಗೆ ಯಾವುದನ್ನ ಹೆಂಗೆ ನೋಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ವಾ?